Hi hello, welcome back to my channel my dear villain. ನಿಧಾನವಾಗಿ ಮಗಳು ನಿದ್ರೆಗೆ ಜಾರ್ತಾ ಇದ್ಲು. ಅವಳನ್ನು ಮಲಗಿಸ್ತಾ, ನನಗೆ ಗೊತ್ತು ಮೈ ಪ್ರಿನ್ಸಸ್, ಈ ಗೊಂದಲದಿಂದ ನೀನು ಅಷ್ಟು ಸುಲಭವಾಗಿ ಚೇತರಿಸ್ಕೊಳ್ಳೋದಿಲ್ಲ ಅಂತ ಎಂದು ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇದ್ದ. ಡೀಪ್ ಆಲೋಚನೆಯಲ್ಲಿ ಮುಳುಗಿದ್ದ ಆರುಗೆ ಸೌರಭ್ ತನ್ನ ಕೈಗಳಿಂದ ಸೌಮ್ಯವಾಗಿ ತಲೆಯನ್ನು ಮಸಾಜ್ ಮಾಡಿ ಅವಳು ಆಳವಾಗಿ ನಿದ್ರೆಗೆ ಹೋಗಲು ಪ್ರಯತ್ನಿಸ್ತಾ ಇದ್ದ. 10 ನಿಮಿಷಗಳಲ್ಲಿ ಮಗಳನ್ನು ಪೂರ್ಣ ನಿದ್ರೆಗೆ ತಳ್ಳಿದ ಸೌರಭ್ ನಿದ್ರೆಯಲ್ಲಿ ಸೌರಭ್ ಕೈಯನ್ನು ಗಟ್ಟಿಯಾಗಿ ಹಿಡಿದು ಅದನ್ನು ತನ್ನ ಕೆನ್ನೆ ಕೆಳಗಡೆ ಇಟ್ಕೊಂಡು ಮಲಗಿದ್ಲು ಆರು. ಅವಳನ್ನು ನೋಡ್ತಾ ಇದ್ದ ಸೌರಭ್ಗೆ 23 ವರ್ಷಗಳಾದರೂ ಕೂಡ ತನ್ನ 3 ವರ್ಷದ ವಯಸ್ಸಿನಲ್ಲಿಯೂ ಹೀಗೆ ಮಾಡ್ತಾ ಇದ್ದ ಮಗಳನ್ನು ಎಲ್ಲಿ ತನ್ನ ಕೈ ಬಿಟ್ಟರೆ ಕಳೆದು ಹೋಗ್ಬಿಡ್ತೇನೇನೋ ಅಂತ ಅಂದ್ಕೊಂಡು ಗಟ್ಟಿಯಾಗಿ ಹಿಡ್ಕೊಂಡೇ ಮಲಗ್ತಾ ಇದ್ದ. ಆರು ಅವನ ಕಣ್ಮುಂದೆ ಹಾದು ಹೋದ್ಲು ಒಂದು ಕ್ಷಣ. ಓ ಮೈ ಪ್ರಿನ್ಸೆಸ್, ನೀನು ಎಷ್ಟು ಮುದ್ದಾಗಿದೆಯಮ್ಮ ಎಂದು ನಗುತ್ತಾ ಆರುಳನ್ನು ಹಾಗೆಯೇ ಎರಡೂ ಕೈಗಳಲ್ಲಿ ಚಿಕ್ಕ ಮಗುವಿನಂತೆ ಎತ್ಕೊಂಡು ಆ ರೂಮ್ಗೆ ಹೊಂದಿಕೊಂಡಿರುವ ವೈಯಕ್ತಿಕ ರೂಮ್ಗೆ ಅವಳನ್ನು ಎತ್ಕೊಂಡು ಹೋಗಿ ಹಾಸಿಗೆ ಮೇಲೆ ಮಲಗಿಸಿ ನಿಧಾನವಾಗಿ ತನ್ನ ಕೈಗಳಿಂದ ಸೌರಭ್ನ ಕೈಯನ್ನು ಬಿಡಿಸ್ಕೊಂಡ. ಆರುನ ತಲೆಯನ್ನು ನೇವರಿಸ್ತಾ ಕೂದಲಿನ ಮೇಲೆ ಮುತ್ತಿಟ್ಟು ಬೆಡ್ಶೀಟ್ ಹೊದಿಸಿ ಎಸಿಯನ್ನು ಸರಿಹೊಂದಿಸಿ ಆ ರೂಮ್ನಿಂದ ಹೊರಗಡೆ ಬಂದ ಸೌರಭ್. ಸೋಫಾದ ಮೇಲೆ ಇಟ್ಟಿದ್ದ ಆರುಳ ಲ್ಯಾಪ್ಟಾಪ್ನ ತೆಗೆದುಕೊಂಡು ಹೋಗಿ ಆರು ಕುರ್ಚಿಯಲ್ಲಿ ಕುಳಿತುಕೊಂಡು ಸಮೀರ್ನ ಬಗ್ಗೆ ಯೋಚಿಸ್ತಾ ತನಗೆ ಚೆನ್ನಾಗಿ ತಿಳಿದಿರುವ ಒಬ್ಬ ಪತ್ತೇದಾರಿ ಏಜೆಂಟ್ಗೆ ಕರೆ ಮಾಡಿದ. ಸಮೀರ್ನ ನಂಬರ್ ಮತ್ತು ಫೋಟೋನ ಸೆಂಡ್ ಮಾಡಿ ಇವನ ಕಾಲ್ ಲಿಸ್ಟ್ಗಳನ್ನು, ಇವನ ವಿಳಾಸ, ಇವನ ವಿದ್ಯಾಭ್ಯಾಸ, ಪೋಷಕರು, ಇವನ ಬಯೋ, ಭೂತ ವರ್ತಮಾನದ ಬಗ್ಗೆ ಇಲ್ಲಿವರೆಗೆ ಇವನು ಮಾಡಿದ ಪ್ರತಿಯೊಂದು ಕೆಲಸ ನನಗೆ ತಿಳಿಬೇಕು. ಭವಿಷ್ಯದಲ್ಲಿ ಇವನು ಮಾಡ್ತಾ ಇರುವ ಪ್ಲ್ಯಾನ್ಗಳೇನು, ಇವನ ಪ್ರತಿಯೊಂದು ನಡೆ ನನಗೆ ಕಾಲಕ್ಕೆ ತಕ್ಕಂತೆ ಗೊತ್ತಾಗ್ತಾ ಇರಬೇಕು ಅಂತ ಗಂಭೀರವಾಗಿ ಆದೇಶಿಸಿದ ಸೌರಭ್ ಆ ಏಜೆಂಟ್ಗೆ. ಎದುರಿನಲ್ಲಿ ಇದ್ದ ಅವರು ಹೇಳಿದ್ದನ್ನು ಕೇಳಿ ತೃಪ್ತಿಯ ನಗುವಿನೊಂದಿಗೆ ಕರೆಯನ್ನು ಕಟ್ ಮಾಡಿ ತಕ್ಷಣ ಆ ಪತ್ತೇದಾರಿ ಏಜೆಂಟ್ಗೆ 1 ಲಕ್ಷ ರೂಪಾಯಿಯನ್ನು ಕೂಡ ಆನ್ಲೈನಲ್ಲೇ ಪೇಮೆಂಟ್ ಮಾಡ್ದ. ಇನ್ನು ಸಮೀರ್ನ ಬಗ್ಗೆ ಯೋಚಿಸೋ ಅಗತ್ಯ ಇಲ್ಲ ನನಗೆ ಅಂತ ಅಂದ್ಕೊಳ್ತಾ ನೆಮ್ಮದಿಯಾಗಿ ಮಗಳು ಒಪ್ಪಿಸಿದ ಕೆಲಸವನ್ನು ಮಾಡಲು ಶುರು ಮಾಡಿದ ಸೌರಭ್. ಸುಮಾರು ಅರ್ಧ ಗಂಟೆ ಕಾಲ ಕೆಲಸ ಮಾಡಿದ ಮೇಲೆ ಅಕ್ಷರ ಮನೆಗೆ ಹೋದ್ಮೇಲೆ ಕೂಡ ಕರೆ ಮಾಡದೇ ಇರೋದು ಅವನಿಗೆ ನೆನಪಾಗಿ ಅವಳನ್ನು ಬೈದ್ಕೊಳ್ತಾ, ಈ ಮಧ್ಯೆ ಈ ಡೊಂಕು ಡಸ್ಕಿಗೆ ಸಿಕ್ಕಾಪಟ್ಟೆ ಕೊಬ್ಬು ಜಾಸ್ತಿ ಆಗಿಬಿಟ್ಟಿದೆ, ಮನೆ ತಲುಪಿದ ಮೇಲೂ ಕೂಡ ನನಗೆ ಕರೆ ಮಾಡಿ ಮಾಹಿತಿ ನೀಡಬೇಕು ಅಂತನೂ ಅನಿಸಿಲ್ಲ ಇವಳಿಗೆ. ಮನೆಗೆ ಹೋದ್ಮೇಲೆ ಎಲ್ಲವನ್ನ ಕರಗಿಸ್ಬೇಕು ಇವಳಿಗೆ, ಕರಗಿಸ್ತೇನೆ ಅಂದ್ಕೊಳ್ತಾ ಅಕ್ಷತಾ ನಂಬರ್ಗೆ ಕರೆ ಮಾಡಿದನು ಸೌರಭ್. ಆಗಲೇ ಅಕ್ಷತಾ ತನ್ನ ಬ್ಯಾಗನ್ನು ಕಾರ್ನಲ್ಲೇ ಬಿಟ್ಟು ಹೋಗಿದ್ಲು. ನಂತರ ರೌಡಿಗಳಿಗೆ ಹೆದರಿ ರಸ್ತೆಗೆ ಓಡಿ ಹೋಗಿದ್ಲು ಅಲ್ವಾ, ಆದ್ದರಿಂದ ಅಕ್ಷತಾ ಫೋನನ್ನು ಯಾರು ಕೂಡ ಎತ್ತಲಿಲ್ಲ, ಡ್ರೈವರ್ ಕೂಡ ಅಲ್ಲಿ ಇರಲಿಲ್ಲ. 2 ಬಾರಿ ಕರೆ ಮಾಡಿದರೂ ಆ ಕಡೆಯಿಂದ ಉತ್ತರ ಬರದ ಕಾರಣ ಮನೆಗೆ ಫೋನ್ ಮಾಡೋಣ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಡ್ರೈವರ್ನಿಂದ ಕರೆ ಬಂತು.
ಸೌರಭ್ಗೆ. ಡ್ರೈವರ್ ಹೇಳಿದ್ದನ್ನು ಕೇಳಿದ ಸೌರಭ್ ಕೋಪದಿಂದ ಕುರ್ಚಿಯಿಂದ ಎದ್ದು ನಿಲ್ತಾ, ರಾಸ್ಕಲ್, ಕಾರ್ನ ಕಂಡೀಷನ್ ಏನು ಅಂತ ಮೊದಲು ನೋಡ್ಕೊಳ್ಳದೆ ಏನೋ ಮಾಡ್ತಿದ್ದೆ ಎನ್ನುತ್ತಾ ರೂಮಿನಿಂದ ಹೊರಗಡೆ ಹೋಗಲು ಹೋದವನು ಒಂದು ಸೆಕೆಂಡ್ ನಿಂತು ತಕ್ಷಣ ಪಕ್ಕದಲ್ಲಿದ್ದ ನೋಟ್ ಪ್ಯಾಡ್ನಲ್ಲಿ ಆರುಗೆ ಒಂದು ಸಣ್ಣ ಮಾಹಿತಿ, ಅಂದರೆ ಒಂದು ಸಣ್ಣ ಮೆಸೇಜನ್ನು ನೀಡಿ ವೈಯಕ್ತಿಕ ರೂಮ್ನಲ್ಲಿ ಮಲಗಿದ್ದ ಆರುನನ್ನು ಒಮ್ಮೆ ನೋಡಿಕೊಂಡು ಬಾಗಿಲನ್ನು ಲಾಕ್ ಮಾಡಿ ಹೊರಗಡೆ ಬಂದು, ಮೇಡಮ್ಗೆ ಏನಾದರೂ ಚಿಕ್ಕ ಗೀರು ಬಿದ್ದರೂ ಕೂಡ ನಿನಗೆ ಸಮಾಧಿ ಜಾಗ ಕನ್ಫರ್ಮ್ ಕಣೋ ಅಂತಾನೆ ಎದ್ದು ವಾರ್ನಿಂಗ್ ಕೊಟ್ಟು ವೇಗವಾಗಿ ಲಿಫ್ಟ್ಗೆ ಹೊರಟು ಹೋದನು ಸೌರಭ್. ಅವಳ ಸೀರೆ ಅಡ್ಡಿಯಾದ ಕಾರಣ ಇತ್ತ ಓಡ್ತಾ ಇದ್ದವಳು ಕಾಲುಗಳು ಎಡವಿ ಬಿದ್ದು ರಸ್ತೆ ಮೇಲೆ ಬೀಳಲು ಮೊಣಕೈಗಳ ಜೊತೆಗೆ ಹಣೆಯು ಕೂಡ ಒಡೆದು ರಕ್ತ ಬರ್ತಾ ಇರಲು ಕಷ್ಟದಿಂದ ಮೇಲೆ ಏಳುವಷ್ಟರಲ್ಲಿ ಆ ನಾಲ್ಕು ಜನ ರೌಡಿಗಳು ಅವಳ ಸುತ್ತ ಸುತ್ತುವರೆದರು. ಕೆಳಗಡೆ ಬಿದ್ದಿದ್ದ ಅಕ್ಷತಾ ಅತ್ತಿಂದ ಇತ್ತ ತಿರುಗ್ತಾ ಇದ್ದ ಅವಳ ಎಡಭಾಗದಿದ್ದ ಬಲವನು ಕಾಲಿನ ಬೂಟಿನ ಕೆಳಗಡೆ ಅವಳ ಸೀರೆ ಸೆರಗು ಸಿಕ್ಕಾಕೊಂಡ್ಬಿಟ್ಟಿತ್ತು. ಮೇಲೆ ಏಳಲು ಆಗದೆ ಅಮ್ಮ ಎಂದು ಕೂಗಿ ಮತ್ತೆ ಕೆಳಗಡೆ ಬಿದ್ದಲು ಅಕ್ಷತಾ. ಅಕ್ಷತಾ ಹಾಗೆ ಕೆಳಗಡೆ ಬೀಳ್ತಾ ಇದ್ದಂತೆಯೇ ನಗ್ತಾ ಒಂದೊಂದು ಹೆಜ್ಜೆಯನ್ನು ಮುಂದೆ ಇಟ್ಟ ಆ ರೌಡಿಗಳು ಅವರ ನಗುವನ್ನು ನೋಡ್ತಾ ಹೆದರಿಕೆಯಿಂದ ಕುಳಿತುಕೊಂಡೇ ಹಿಂದಕ್ಕೆ ಹಿಂದಕ್ಕೆ ಸರಿತಾ ಇದ್ಲು. ಪ್ಲೀಸ್, ನಿಮಗೆ ಹಣ ಬೇಕಾದರೆ ಎಷ್ಟು ಬೇಕಾದರೂ ಸರಿ ನಾನು ಕೊಟ್ಬಿಡ್ತೀನಿ, ಆದರೆ ನನಗೆ ಏನು ಮಾಡಬೇಡಿ ಎಂದು ಕೈಗಳನ್ನು ಮುಗಿಯಲು ಹೊರಟಲು ಅಕ್ಷತಾ. ಅಕ್ಷತಾಳ ಎರಡೂ ಕೈಗಳು ಸೇರುವ ಮೊದಲೇ ಅವಳ ಸೀರೆ ಸೆರಗನ್ನು ತುಳಿತಾ ಇದ್ದವನು 10 ಅಡಿ ಎತ್ತರದಲ್ಲಿ ಗಾಳಿಯಲ್ಲಿ ಹಾಗೆ ಹಕ್ಕಿಯಂತೆ ಹಾರ್ತಾ ಇದ್ದವನನ್ನು ನೋಡಿ ಅಕ್ಷತಾಳ ಕೈಗಳು ಸೇರದೆಯೇ ಹಾಗೆಯೇ ನಿಂತು ಹೋಯಿತು. ತನ್ನ ಪಕ್ಕದಲ್ಲಿ ಇರಬೇಕಾದವನು ಇದ್ದಕ್ಕಿದ್ದಂತೆ ಹಾಗೆ ಹಾರಿ ಬೀಳ್ತಾ ಇದ್ದರೆ ಅಲ್ಲಿವರೆಗೆ ಪರಿಸರವನ್ನು ಮರೆತು ಅಕ್ಷತಾಳ ಮೇಲೇ ಗಮನ ಇಟ್ಟಿದ್ದ ಆ ಉಳಿದ ಮೂವರು ರೌಡಿಗಳು ತಮ್ಮ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿ ನೋಡೋ ಅಷ್ಟರಲ್ಲಿ ಗಾಳಿಯಲ್ಲಿ ಇದ್ದವನು ಕೆಳಗಡೆ ಬೀಳುವಾಗ ಅವನ ದೇಹ ರಸ್ತೆಯಲ್ಲಿ ತಾಗೋದಕ್ಕಿಂತ ಮುಂಚೆಯೇ ಅವನ ಗಲ್ಲದ ಕೆಳಗಡೆ ಒಂದು ಪಂಚ್ ಕೊಟ್ಟು ಕೆಳಗಡೆ ಬೀಳಿಸಿ ಅವನ ಎದೆಯ ಮೇಲೆ ಒಂದು ಕಾಲಿಟ್ಟು ಇನ್ನೊಂದು ಕಾಲನ್ನು ರಸ್ತೆಯ ಮೇಲೆ ಇರಿಸಿದ. ಯಾರವನು ಅಂತೀರಾ? ಇನ್ಯಾರು, ನಮ್ಮ ಡೆವಿಲ್ ಬಾಸ್. ಅವನನ್ನು ಹೊಡೆದಾಗ ಬಾಯಿಂದ ಬಂದ ರಕ್ತ ಸ್ವಲ್ಪ ತನ್ನ ಕೈಗೆ ಅಂಟ್ಕೊಂಡಿದ್ರಿಂದ ಕರ್ಚೀಫ್ನಿಂದ ಅದನ್ನು ಕ್ಲೀನ್ ಮಾಡಿಕೊಂಡು ಅದೇ ಕರ್ಚೀಫನ್ನು ತನ್ನ ಅಂಗೈಯಲ್ಲಿ ಸುತ್ಕೊಳ್ತಾ ಇದ್ದ ತಾರಕ್ನನ್ನು ನೋಡಿ, ಅರೆ ಯಾರೋ ನೀನು ಎಂದು ಮುಂದೆ ಬಂದರು ಕೋಪದಿಂದ ಉಳಿದ ಮೂವರು ರೌಡಿಗಳು. ರುಟೀನ್ ಪ್ರಶ್ನೆ ಅವನಿಗೆ ಮಾಮೂಲಿ ಎಂದು ಮೈ ಮುರಿದುಕೊಳ್ತಾ, ಏನಪ್ಪ ನೀವು ಬದಲಾಗೋದೇ ಇಲ್ವಾ? ತಲೆಮಾರುಗಳು ಬದಲಾದರೂ ದಶಕಗಳು ಕಳೆದರು ಈ ಯಾರೋ ನೀನು ಅನ್ನೋ ಪ್ರಶ್ನೆ ಬದಲಾಗೋದೇ ಇಲ್ವೇನಪ್ಪ ಎಂದು ಅವರಿಗೆ ಒಂದು ನೋಟ ಬೀರಿ, ಒಂದು ನಿಮಿಷ ಕಾಯಿರಿ, ಆಮೇಲೆ ಹೊಡೆದಾಡೋಣ ಅಂತ ಅವರಿಗೆ ಹೇಳಿ ಇನ್ನು ಕೆಳಗಡೆನೇ ಇದ್ದ ಅಕ್ಷತಾಳಿಗೆ ಕೈಯನ್ನು ನೀಡಿ ಮೇಲೆ ಎತ್ತಿ ನಿಲ್ಲಿಸಿದ. ಅವಳನ್ನು ಕೋಪದಿಂದ ನೋಡ್ತಾ, ನನಗೆ ತಿಳಿಯದೆ ಕೇಳ್ತೀನಿ ಮೇಡಮ್, ಈಗ ನೀವು ಅವರಿಗೆ ಕೈ ಮುಗಿತೇನೆ ಅಂದ್ರಲ್ಲ, ಯಾಕೆ ಅಂತ ಕೇಳಿದನು ತಾರಕ್. ಅವನು ಯಾಕೆ ಹಾಗೆ ಕೇಳ್ತಾ ಇದ್ದಾನೋ ಅರ್ಥವಾಗದ ಅಕ್ಷತಾ ಅವನನ್ನು ವಿಚಿತ್ರವಾಗಿ ನೋಡ್ತಾ ಇದ್ದಾಗ, ಹೇಳಿ ಮೇಡಮ್, ನೀವು ಕೈ ಮುಗಿಯುವಂತಹ ದೊಡ್ಡ ಕೆಲಸವನ್ನು ಅವರು ಏನು ಮಾಡಿದ್ದಾರೆ ಅಂದರೆ ಅವನು ನನ್ನನ್ನು ಏನಾದರೂ ಮಾಡಿಬಿಡ್ತಾನೇನೋ ಎಂದು ಅಕ್ಷತಾ ತಾರಕ್ಕೆ ವಿವರಣೆಯನ್ನು ನೀಡ್ತಾ ಇರುವಾಗಲೇ ಒಬ್ಬ ಈ ಮಾತುಕತೆಯೆಲ್ಲ ಯಾಕೆ ಬೇಕು ಅನ್ನೋಂತೆ ತಾರಕ್ನ ಮೇಲೆ ಕೈ ಎತ್ಕೊಂಡು ಬಂದ. ಆದರೆ ತಾರಕ್ನ ಹಿಂದೆ ತಿರುಗಿ ನೋಡ್ದೇನೆ ಹೆದರ್ತಾ ಇದ್ದ ಅಕ್ಷತಾಳ ಕಣ್ಣುಗಳಲ್ಲಿ ಹಿಂದೆ ಬರ್ತಾ ಇದ್ದ ಅವರನ್ನು ನೋಡಿ ಅವನ ಕೈ ತಾರಕ್ಕೆ ತಾಗೋದಕ್ಕಿಂತ ಮುಂಚೆನೇ ಅವನ ಜಾಣ್ಮೆಯಿಂದ ಅವನ ಮುಷ್ಟಿಯನ್ನು ತನ್ನ ಅತೀ ದೊಡ್ಡ ಮುಷ್ಟಿಯಿಂದ ಬಿಗಿದುಕೊಂಡು ಅಕ್ಷತಾಳನ್ನು ನೋಡ್ತಾನೆ, ಅಂದರೆ ಅವನು ನಿಮಗೆ ಏನೋ ಮಾಡಿಬಿಡ್ತಾನೆ ಅನ್ನೋ ಭಯವಾಗಿ ನೀವು ಅವನಿಗೆ ಕೈ ಮುಗಿಬೇಕು ಅಂತ ಅಂದ್ಕೊಂಡ್ರಿ ಅಷ್ಟೇನಾ ಅಂದ. ಅಕ್ಷತಾ ಭಾವನೆ ರಹಿತ ಮುಖ ಮಾಡಿಕೊಂಡು ಸುಮ್ಮನೆ ನೋಡ್ತಾ ಇದ್ದಾಗ, ಅಂದರೆ ಅವನು ನಿಮಗೆ ಏನೋ ಮಾಡಲು ಹೊರಟಿದ್ದಾನೆ ಅಂದರೆ ಅವನು ಮಾಡಿದ್ದು ತಪ್ಪೇ ಅಲ್ವೇ ಮೇಡಮ್ ಎಂದು ಅಕ್ಷತಾಗೆ ಹೇಳ್ತಾನೆ ಹಿಂದಿರುವವರನ್ನ ಕೈ ಮೇಲಿನ ಹಿಡಿತವನ್ನು ಮತ್ತಷ್ಟು ಹೆಚ್ಚಿಸ್ತಾ ಹೋದನು ತಾರಕ್. ಹೌದು ಅಂದ್ಲು ಈ ಕಡೆಯಿಂದ ಅಕ್ಷತಾ. ಎಷ್ಟರ ಮಟ್ಟಿಗೆ ಅಂದರೆ ತಾರಕ್ನ ಹಿಡಿತಕ್ಕೆ ಆಲ್ಮೋಸ್ಟ್ ಅವನ ಕೈ ಬಣ್ಣವು ಬದಲಾಗಿ ಹೋಯಿತು. ಹಾಗಾದರೆ ಅವನು ಮಾಡಿದ್ದು ತಪ್ಪಲ್ವಾ? ಹೀಗೆ ತಪ್ಪು ಮಾಡಿದವ್ರಿಗೆ ದಂಡಿಸಬೇಕೇ ಹೊರತು ಕೈ ಮುಗಿಯುವುದು ಯಾಕೆ ಮೇಡಮ್ ಅಂತಲೇ ಅವನ ಕೈ ಹಿಡಿದು ಗಾಳಿಯಲ್ಲಿ ಎತ್ತಿ ಹಿಂದಿರುಗೋನನ್ನು ಎತ್ತಿ ಅಕ್ಷತಾಳ ಕಾಲುಗಳ ಹತ್ತಿರ ಕೆಡವಿದನು. ದಡಕ್ಕನೆ ತನ್ನ ಕಾಲುಗಳ ಹತ್ತಿರ ಬಿದ್ದವನನ್ನು ನೋಡಿ ಒಂದು ಹೆಜ್ಜೆ ಹಿಂದಕ್ಕೆ ಸರಿದ್ಲು ಅಕ್ಷತಾ ಹೆದರಿಕೆಯಿಂದ. ಪಾಪ ಅಕ್ಷತಾಳ ಕಾಲ್ಗಳ ಹತ್ತಿರ ಬಿದ್ದವನನ್ನು ಬಿಟ್ಟು ಹಿಂದೆ ತಿರುಗಿ ಉಳಿದ ಇಬ್ಬರನ್ನ ತನ್ನ ಗುದ್ದುಗಳಿಂದ ಮಣ್ಮುಕ್ಕಿಸಿ ಒಬ್ಬೊಬ್ಬನನ್ನು ಕೂಡ ಮೇಲೆ ಏಳಲಾಗದಷ್ಟು ಗಟ್ಟಿಯಾಗಿ ಹೊಡೆದು ಮಲಗಿಸ್ಬಿಟ್ಟಿದ್ದ ತಾರಕ್. ಹಿಂದೆ ತಿರುಗುವಷ್ಟರಲ್ಲಿ ಅವನ ಕೂದಲು ತಗುಲುವಷ್ಟು ಸಮೀಪದಿಂದ ಧಾವಿಸಿ ಒಂದು ಬಂದಂತಹ ಅಕ್ಷತಾಳ ಮುಂದೆ ಸೌರಭ್ನ ಕಾರು ನಿಲ್ಲಿತು. ಕ್ಷಣಾರ್ಧದಲ್ಲಿ ತನ್ನ ಪಕ್ಕದಿಂದನೇ ಹೋದ ಕಾರಣ ನೋಡಿ ಅದು ಅಕ್ಷತಾಳ ಮುಂದೆ ನಿಲ್ಲೋದನ್ನು ನೋಡಿ ವೇಗವಾಗಿ ಅಕ್ಷತಾಳ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದ ತಾರಕ್, ನಮ್ಮ ಡೆವಿಲ್ ಬಾಸ್. ಅಕ್ಷತಾಳನ್ನು ತಲುಪೋದಕ್ಕಿಂತ ಮುಂಚೆನೇ ಅದರಿಂದ ಕೋಪದಿಂದ ಕೆಳಗಡೆ ಇಳಿದನು ಸೌರಭ್. ಅಕ್ಷತಾಳ ಕಾಲುಗಳ ಹತ್ತಿರ ಆಗ ಬಿದ್ದವನು ಈಗಲೇ ತಾರಕ್ನ ಹಿಡಿತಕ್ಕೆ ಒಂದು ಕೈಯಲ್ಲಿ ಚಲನಶಕ್ತಿ ಕಳ್ಕೊಂಡಿದ್ದ. ಇನ್ನೊಂದು ಕೈ ಸುಮ್ಮನೆ ಯಾಕೆ ಬಿಡೋದು, ಅದನ್ನು ಮುರಿಸ್ಕೋಬೇಕಲ್ವಾ ಅಂತ ಖಾಲಿದ್ದ ಕೈಯಿಂದ ಅಕ್ಷತಾಳ ಕಾಲನ್ನು ಹಿಡಿಯಲು ಹೊರಟ.
ಕಾರ್ನಿಂದ ಇಳಿದ ಸೌರಭ್ ಕ್ಷಣಾರ್ಧದ ಸೆಕೆಂಡುಗಳಲ್ಲಿ ಅವನ ಕೈಯನ್ನು ಹಿಡಿದು ಮೇಲೆತ್ತಿ ಮತ್ತೆ ರಸ್ತೆಯ ಮೇಲೆ ಬಟ್ಟೆ ಒಗೆಯುವ ಹಾಗೆ ರೋಷದಿಂದ ಎಸೆದ್ಬಿಟ್ಟ. ಅದರಿಂದ ಈ ಬಾರಿ ಎರಡನೇ ಕೈ ಮಾತ್ರ ಅಲ್ಲ, ದೇಹದಲ್ಲಿದ್ದ ಮೂಳೆಗಳು ಕೂಡ ಎಷ್ಟು ಮುರಿದು ಹೋಯ್ತೋ ಲೆಕ್ಕನೇ ಇಲ್ಲ ಪಾಪ ಆ ರೌಡಿಗೆ. ತಾರಕ್ ಅವನ ಒಂದು ಕೈಯನ್ನು ಮುರಿದು ತನ್ನ ಕಾಲ್ಗಳ ಹತ್ರ ಬೀಳಿಸಿದಾಗ ಆಘಾತದಲ್ಲಿದ್ದ ಅಕ್ಷತಾ ಸೌರಭ್ ಬಂದು ಮತ್ತೆ ಅವನ ಎರಡನೇ ಕೈಯ ಜೊತೆಗೆ ಉಳಿದ ಭಾಗಗಳನ್ನು ಮುರಿದು ಹಾಕಿದಾಗ ಅವನು ಹಾಕಿದ ದೊಡ್ಡ ಕೂಗಿಗೆ ಪ್ರಜ್ಞೆ ಬಂದಳು ಅಕ್ಷತಾ. ಅಲ್ಲಿ ಸೌರಭ್ನನ್ನು ನೋಡಿ ಸೌರಭ್ ಅವರೇ ಅಂತ ಕೂಗಿ ಸೌರಭ್ನ ಮುಂದಕ್ಕೆ ಹೋದ್ಲು. ಹಿಂದಿನಿಂದ ಸೌರಭ್ನನ್ನು ನೋಡಿ ಗುರುತಿಸಲಾಗದ ತಾರಕ್ ಸೌರಭ್ ಕೂಡ ಅಕ್ಷತಾಗೆ ಹಾನಿ ಮಾಡಲು ಬಂದಿರುವವನೇ ಅಂದ್ಕೊಂಡು 4 ಹೆಜ್ಜೆಗಳಲ್ಲಿ ಅವನನ್ನು ತಲುಪುವಷ್ಟರಲ್ಲಿ ಸೌರಭ್ ಅವರೇ ಎಂದು ಮುಂದಕ್ಕೆ ಬಂದ ಅಕ್ಷತಾಳನ್ನು ಹೊಡೆಯಲು ಕೈ ಮೇಲೆ ಎತ್ತಿದನು. ಸೌರಭ್ನ ಕೋಪದಿಂದ, ಮೊದಲೇ ಹಿಟ್ಲರ್ ಅಲ್ವಾ ಅವನು, ಆದರೆ ಮೇಲೆ ಎದ್ದ ಸೌರಭ್ನ ಕೈಯನ್ನು ಗಾಳಿಯಲ್ಲೇ ನಿಲ್ಲಿಸಿದ. ಸೌರಭ್ನ ಮುಂದಕ್ಕೆ ಬಂದು ಇನ್ನೊಂದು ಕೈಯಿಂದ ಅಕ್ಷತಾಳನ್ನು ತನ್ನ ಬೆನ್ನಿಗೆ ಎಳ್ಕೊಂಡ ತಾರಕ್. ಸೌರಭ್ನ ಕೈನ ತಡೆದಾಗಲೂ ಎದುರಿಗಿರುವವರು ಯಾರು ಎಂದು ಹೆಚ್ಚು ಲೆಕ್ಕಿಸದೆ ಸೌರಭ್ ತನ್ನ ಮುಂದಕ್ಕೆ ಬಂದು ತನ್ನ ಹೆಂಡತಿಯನ್ನು ತನ್ನ ಹಿಂದೆ ಎಳ್ಕೊಂಡಾಗ ಮಾತ್ರ ತನ್ನ ಎದುರಿಗಿದ್ದ ತಾರಕ್ನನ್ನು ನೋಡಿ ಕೋಪದಿಂದ ಹಲ್ಲು ಕಚ್ಚಿ ತಾರಕ್ ಹಿಡಿದಿದ್ದ ಅದೇ ಕೈಯನ್ನು ಉಪಯೋಗಿಸಿ ತಾರಕ್ನ ಕೈಯನ್ನು ಮೊಣಕೈ ಹತ್ತಿರ ಹಿಂದಕ್ಕೆ ತಿರುಗಿಸಿ ಲಾಕ್ ಮಾಡಿ ಇಟ್ಕೊಂಡ. ಒತ್ತಡ ನೀಡ್ತಾ ಇದ್ದಂತೆಯೇ ತಾರಕ್ಗೆ ಜಾಯಿಂಟ್ ಬೋನ್ ಹತ್ರ ನೋವು ಒಂದು ರೇಂಜ್ನಲ್ಲೇ ತಿಳಿತಾ ಇತ್ತು. ಸ್ವಲ್ಪ ನೋವ್ತಾ ಇತ್ತು. ಆದರೆ ಆ ನೋವು ಹೊರಗಡೆ ಕಾಣದಂತೆ ಮುಚ್ಚಿಟ್ಕೊಂಡ ತಾರಕ್ ಒಳಗೊಳಗಡೆ ಮಾತ್ರ ಅಮ್ಮ ಅನ್ಕೋತಾ ಇದ್ದ. ಒಂದು ಕ್ಷಣ ಹಾಗೆ ಕಣ್ಮುಚ್ಚಿದನು ಅಷ್ಟೇ. ಆ ರೆಪ್ಪೆ ಬಡಿಯೋ ಕಾಲದಲ್ಲಿ ಸೌರಭ್ ಇನ್ನೊಂದು ಕೈಯಿಂದ ಅಕ್ಷತಾಳ ಕೈ ಹಿಡಿದು ತನ್ನ ಪಕ್ಕಕ್ಕೆ ಎಳ್ಕೊಂಡ. ಕ್ಷಣಕಾಲದಲ್ಲಿ ತನ್ನ ಸ್ಥಾನ ಬದಲಾಗ್ತಾ ಇದ್ದಂತೆಯೇ ಅಕ್ಷತಾಳದ್ದು ನೋಟ ಯಪ್ಪ ಕಣ್ಣು ಮುಚ್ಚಿ ತೆರೆಯೋದ್ರೊಳಗಡೆ ತನ್ನ ಹಿಂದೆ ಇರಬೇಕಾದ ಅಕ್ಷತಾ ಸೌರಭ್ನ ಹಿಂದೆ ಪಕ್ಕದಲ್ಲಿ ಇರೋದು ನೋಡಿ, ಏಯ್ ಬಿಡೋ ಅವಳನ್ನ ಎಂದು ಇನ್ನೊಂದು ಕೈಯಿಂದ ಸೌರಭ್ನ ಶರ್ಟ್ ಹಿಡಿಯಲು ಹೋದ ತಾರಕ್ನ ಬಾಯಿಂದ ಬಿಡೋ ಎಂಬ ಮಾತು ಪೂರ್ತಿಯಾಗಲಿಲ್ಲ. ಇನ್ನು ಸೌರಭ್ನ ಮೈ ಮೇಲೆ ತಾರಕ್ನ ಕೈ ಬೀಳಲೇ ಇಲ್ಲ. ಚಟ್ಟನೆ ಮೋತಿಯ ಮೇಲೆ ಹೊಡೆದ್ಬಿಟ್ಲು ಅಕ್ಷತಾ ತಾರಕ್ಗೆ. ನಿಜವಾಗಿ ತಾರಕ್ನ ಬಂಡೆಗಲಿನಂತಹ ದೇಹಕ್ಕೆ ಅಕ್ಷತಾ ಹೊಡೆದ ಹೊಡೆತ ಚಿಕ್ಕ ನೊಣ ಕುಳಿತಂತೆ ಕೂಡ ಆಗಲಿಲ್ಲ, ಅದಕ್ಕೆ ಸಮಾನ ಕೂಡ ಅಲ್ಲ. ಆದರೆ ಅಲ್ಲಿವರೆಗೆ ಹೆದರ್ತಾ ಇದ್ದ ಅಕ್ಷತಾ ಹೀಗೆ ಸಡನ್ನಾಗಿ ರಕ್ಷಿಸಿದ ತನ್ನನ್ನೇ ಹಾಗೆ ಹೊಡೆದಿದ್ರಿಂದ ಸೌರಭ್ನ ಕೈಯನ್ನು ಹಿಡಿದಿದ್ದ ತನ್ನ ಕೈಯನ್ನು ಸಡಿಲಗೊಳಿಸ್ತಾ ಈ ಬಾರಿ ಆಶ್ಚರ್ಯ ಪಡುವುದು ತಾರಕ್ನ ಸರದಿಯಾಗಿತ್ತು. ತಾರಕ್ನ ಮುಖದಲ್ಲಿನ ಗೊಂದಲವನ್ನು ಎಂಜಾಯ್ ಮಾಡ್ತಾ ಸೌರಭ್ ಕೂಡ ತಾರಕ್ನ ಕೈಯನ್ನು ಬಿಟ್ಟು ಅಕ್ಷತಾ ಕೈಯನ್ನು ಹಿಡಿದಿದ್ದವನು ಆ ಕೈಯನ್ನು ಬಿಟ್ಟು ಸೊಂಟ ಸುತ್ತ ಕೈ ಹಾಕಿ ಅವಳನ್ನು ತನ್ನ ಹತ್ತಿರ ಇನ್ನಷ್ಟು ಹತ್ತಿರಕ್ಕೆ ಎಳ್ಕೊಂಡ. ತಾರಕ್ನನ್ನು ನೋಡಿ ಕಣ್ಣು ಕೂಡ ಹೊಡೆದು ಕೆಣಕುತ್ತ.
ಆ ವರ್ತನೆ ತಾರಕ್ನಲ್ಲಿ ಕೋಪವನ್ನು ಹೆಚ್ಚಿಸ್ತಾ ಇದ್ರೆ, ಮೇಡಮ್ ಇವರು ನಿಮಗೆ ಮೊದಲೇ ಗೊತ್ತಾ ಎಂದು ಕೇಳಿದನು ಹಲ್ಕತ್ತ. ಕ್ಷಮಿಸಿ ಎಂದು ಹೇಳಲು ಹೊರಟಿದ್ದ ಅಕ್ಷತಾಳ ಬಾಯಿಂದ ಕ್ಷ ಎಂಬ ಅಕ್ಷರ ಅವಳ ತುಟಿ ದಾಟೋದಕ್ಕಿಂತ ಮುಂಚೆನೇ ಸೌರಭ್ ಸುರಿಸ್ತಾ ಇದ್ದ ಅಗ್ನಿಜ್ವಾಲೆಯಂತಹ ನೋಟ್ಗಳಲ್ಲಿ ಸುಟ್ಟು ಹೋಗೋದಕ್ಕಿಂತ ಮುಂಚೆನೇ ಆ ಕ್ಷ ಅಕ್ಷರವನ್ನು ನುಂಗೇ ಬಿಟ್ಟು. ನಮ್ಮ ಯಜಮಾನರು, ನೀನು ನನ್ನನ್ನು ಸರಿಯಾದ ಸಮಯಕ್ಕೆ ಬಂದು ರಕ್ಷಣೆ ಮಾಡಿದೆ, ಅದಕ್ಕೆ thanks, ಧನ್ಯವಾದಗಳು. ಆದರೆ ಅದಕ್ಕಾಗಿ ನೀನು ನಮ್ಮ ಯಜಮಾನರನ್ನು ಅವಮರ್ಯಾದೆಯಾಗಿ ಮಾತನಾಡಿದರೂ, ಅವರನ್ನು ಅಗೌರವದಂತೆ ವರ್ತಿಸಿದರೂ ನಾನು ಸುಮ್ಮನೆ ಇರೋದಿಲ್ಲ, ಅದಕ್ಕೆ ನಿನಗೆ ಹೊಡೆದೆ ಎಂದು ಹೇಳಿದ್ಲು ಅಕ್ಷತಾ. ತಾರಕ್ಕೆ ವಿವರಣೆ ನೀಡೋದು ಸೌರಭ್ಗೆ ಸ್ವಲ್ಪನೂ ಕೂಡ ಇಷ್ಟ ಇರಲಿಲ್ಲ. ಆ ಕೋಪವನ್ನೆಲ್ಲ ಮುಷ್ಟಿಯಲ್ಲಿ ಬಚ್ಚಿಡ್ತಾ ಗಟ್ಟಿಯಾಗಿ ಮುಷ್ಟಿಯನ್ನು ಬಿಗಿದನು ಸೌರಭ್. ಅಕ್ಷತಾ ಹೇಳಿದನ್ನೆಲ್ಲ ಕೇಳಿದ ತಾರಕ್, ಹೋ ಹೌದಾ ಗಂಡ ಎಂದು ಮಾತುಗಳಲ್ಲಿ ವ್ಯಂಗ್ಯವನ್ನು ತರ್ತಾ ನೋಟಗಳಲ್ಲಿ ಬೆಟ್ಟ ಕೂಡ ಸೇರಿಸಿದನು. ತಾರಕ್ನ ವ್ಯಂಗ್ಯ ಅರ್ಥವಾಗದವನು ಅಲ್ವಲ್ಲ ನಮ್ಮವನು. ಸೌರಭ್ ತಕ್ಷಣ ತನ್ನ ಪಾಕೆಟ್ನಿಂದ ಹಣ ತೆಗೆದು ಲೆಕ್ಕ ಹಾಕದೇನೆ ತಾರಕ್ನ ಕೈಯಲ್ಲಿ ಇಟ್ಟ. ಒಂದೇ ಪೆಟ್ಟಿಗೆ ತಾರಕ್ನ ಅಹಂಕಾರವೆಲ್ಲ ಅಡಗುವಂತೆ. ಸೌರಭ್ ಮಾಡಿದ ಕೆಲಸಕ್ಕೆ ತಾರಕ್ನಲ್ಲಿ ಇನ್ನಷ್ಟು ಕೋಪ ಹೆಚ್ಚಾಗಿ ಕೆರಳಿಸಿ ಆ ಕೋಪವನ್ನೆಲ್ಲ ಕೈಯಲ್ಲಿರುವ ಹಣವನ್ನು ಒಂದು ನವಿಲುಗರಿಯಂತೆ ನಜ್ಜುಗೊಜ್ಜು ಆಗುವಂತೆ ಮಾಡ್ತಾ, ಚಚ ನೋಡಲು ದೊಡ್ಡ ವ್ಯಾಪಾರಿ ದಿಗ್ಗಜರಂತೆ ಇದ್ದೀರಿ, ಹೋ ಮಕ್ಕಳನ್ನೇ ಅಂದ್ಕೊಂಡೆ, ಹೆಂಡತಿಯನ್ನು ಸೆಕ್ಯೂರ್ ಮಾಡಿಕೊಳ್ಳೋದು ಗೊತ್ತಿಲ್ವಾ ನಿಮಗೆ ಎಂದು ಕೇಳಿದನು ಕಣ್ಣು ಹೊಡೆದನು. ಅವನನ್ನು ಕೆಣಕಬೇಕಲ್ಲ ಇವನು. ತಾರಕ್ನ ವೆಟ್ರಕ್ಗೆ ಸೌರಭ್ನ ಕೋಪ ಇನ್ನೂ ತಾರಕಕ್ಕೆ ಏರಿ ಹೋಗಿ ತಾರಕ್ನ ಗಂಟಲನ್ನು ಹಿಡಿಯಲು ಹೋದನು ಕೋಪದಿಂದ ಸೌರಭ್. ಆದರೆ ಸೌರಭ್ನ ಕೈ ಅವನ ಗಂಟಲನ್ನು ಹಿಡಿಯೋದಕ್ಕೆ ಅರ್ಧ ಕ್ಷಣ ಮೊದಲು ತನ್ನ ಮುಷ್ಟಿಯನ್ನು ಅಡ್ಡ ಬಿಡುತ್ತಾ, ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ ಬಾಸ್ ಎಂತನು ಕ್ಷಣ ಕಣ್ಣು ಮುಚ್ಕೊಂಡು ಏನೋ ನೆನಪಿಸ್ಕೊಳ್ಳಲು ಪ್ರಯತ್ನಿಸಿದಂತೆ. ನಮ್ಮ ಯಜಮಾನರು ದೊಡ್ಡ ಹೀರೋ ಎಂದು ಹೆಮ್ಮೆಯಿಂದ ಹೇಳ್ಕೊಂಡ್ಳು ಅಕ್ಷತಾ ಪಕ್ಕದಿಂದ. ಎಸ್ ಕರೆಕ್ಟ್ ಮೇಡಮ್, ಹಳೆಯ ಸಿನಿಮಾಗಳಲ್ಲಿ ನಿಮ್ಮ ಯಜಮಾನರು ಹೀರೋ ಅಲ್ವಾ? ಅಂದರೆ ಈಗ ಅಲ್ವಲ್ಲ? ಹಾಗಾದರೆ ಈಗ ಯಾಕೆ ಈ ಹೀರೋ ಥರ ಆ್ಯಕ್ಷನ್ ಸೀನ್ಗಳು ಮಾಡ್ತಾ ಇದ್ದಾರೆ ಎಂದು ಸೌರಭ್ನ ಕೋಪವನ್ನು ನೋಡಿ ನಗುತ್ತಾ ಕಣ್ಣು ಹಾರಿಸಿದನು ತಾರಕ್. ಆದರೆ ಈ ಬಾರಿ ಸೌರಭ್ನ ಕೋಪವನ್ನು ತಾರಕ್ನ ಬಲವು ತಡೆಯಲು ಸಾಧ್ಯ ಆಗಲಿಲ್ಲ. ಅಂದರೆ ನೇರವಾಗಿ ಅವನ ಗಂಟಲನ್ನು ಸುತ್ತಕೊಂಡಿತ್ತು ಸೌರಭ್ನ ಮುಷ್ಟಿ. ತಾರಕ್ಕೂ ಕೂಡ ಸೌರಭ್ನ ಹಿಡಿತದಿಂದ ಬಿಡಿಸ್ಕೊಳ್ಳೋದು ಕಷ್ಟ ಆಯಿತು. ಆದರೆ ತನ್ನ ಶಕ್ತಿಗೆ ತಕ್ಕಂತೆ ಪ್ರಯತ್ನಿಸ್ತಾ ಇದ್ದಾನೆ. ಆದರೆ ತಾರಕ್ನ ಮುಖದಲ್ಲಿ ಭಯವನ್ನು ಮಾತ್ರ ನೋಡಲು ಸಾಧ್ಯ ಆಗಲಿಲ್ಲ ಸೌರಭ್ಗೆ. ಅದನ್ನು ನೋಡ್ತಾ ಇದ್ದ ಅಕ್ಷತಾಗೆ ತಾರಕ್ನ ನೋಡಿ ದುಃಖ ಅನಿಸಿ ತಕ್ಷಣ ಸೌರಭ್ನ ಕೈ ಹಿಡಿದು ನಿಲ್ಲಿಸ್ತಾ, ಬಿಡಿ ಸೌರಭ್ ಅವರೇ ಅವನನ್ನು ಅಂತ ಬೇಡ್ಕೊಂಡ್ಳು. ಒಂದು ಬಾರಿಯಾದರೂ ಅಕ್ಷತಾಳ ಕಡೆಗೆ ಗಮನ ಹೊರಳಿಸಿ ಮರುಕ್ಷಣ ಮತ್ತೆ ಇಬ್ಬರು ಒಬ್ಬರನ್ನೊಬ್ಬರು ಸುಟ್ಟು ಹಾಕೊಳ್ಳುವಂತೆ ನೋಡ್ಕೊಳ್ತಾ ಇದ್ದಾರೆ.
ತಾರಕ್ನ ಮುಖದಲ್ಲಿ ಭಯವನ್ನು ನೋಡಬೇಕೆಂಬ ಆಸೆ ಸೌರಭ್ನದ್ದು, ಸೌರಭ್ನ ಮುಖದಲ್ಲಿ ಸೋತೆ ಅನ್ನೋ ಭಾವನೆ ನೋಡಬೇಕೆಂಬ ಬಯಕೆ ತಾರಕ್ನದಾಗಿತ್ತು. ಇಬ್ಬರು ಹೀರೋಗಳ ಮಧ್ಯೆ ಪೈಪೋಟಿ, ಆದರೆ ಎರಡರಲ್ಲಿ ಒಂದು ಕೂಡ ಆಗ್ತಿಲ್ಲ. ಆದರೆ ಅವರಿಬ್ಬರನ್ನ ನೋಡ್ತಾ ಇದ್ದ ಅಕ್ಷತಾಗೆ ತಿಳಿಯುತ್ತಲೇ ಇತ್ತು ತಾರಕ್ನಲ್ಲಿ ಸ್ವಲ್ಪ ಸ್ವಲ್ಪವೇ ಬಲ ಕಡಿಮೆಯಾಗ್ತಾ ಇದೆ ಅಂತ. ತಕ್ಷಣ ಸೌರಭ್ನ ಮುಂದಕ್ಕೆ, ಅಂದರೆ ಇಬ್ಬರ ಮಧ್ಯಕ್ಕೆ ಬಂದಳು. ಸೌರಭ್ನ ಮುಖವನ್ನು ಅವಳ ಎರಡೂ ಕೈಗಳಲ್ಲಿ ಹಿಡಿದು, ಪ್ಲೀಸ್ ಸೌರಭ್ ಅವರೇ, ಅವನನ್ನ ಬಿಟ್ಟು ಬಿಡಿ, ಅವನು ನನ್ನನ್ನು ರಕ್ಷಣೆ ಮಾಡಿದ್ದಾನೆ ಅಲ್ವೇ, ಆ ಸಮಯಕ್ಕೆ ಅವನು ಒಂದು ವೇಳೆ ಇಲ್ಲಿಗೆ ಬಂದಿರಲಿಲ್ಲ ಅಂದರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತೋ ಎಂದು ಒಮ್ಮೆ ಯೋಚಿಸಿ ಪ್ಲೀಸ್ ಎಂದು ತುಂಬಿದ ಕಣ್ಗಳಿಂದ ಹೇಳ್ತಾ ಇದ್ದ ಅಕ್ಷತಾಳ ಕಣ್ಗಳನ್ನು ನೋಡಿ ಒಂದೇ ಸಾರಿ ತಾರಕ್ನನ್ನು ಬಿಟ್ಬಿಟ್ಟ ಸೌರಭ್. ಸೌರಭ್ ತನ್ನ ಗಂಟಲನ್ನು ಬಿಡೋದು ತಡವಾಯಿತು. ಪಾಪ ಅವನ ಉಸಿರು ಸ್ವಲ್ಪ ಗಟ್ಟಿಯಾಗಿ ತೆಗೆದುಕೊಳ್ತಾ ತನ್ನ ಗಂಟಲನ್ನು ಸವರ್ಕೊಳ್ತಾನೆ, ಪರವಾಗಿಲ್ಲ ಬಾಸ್, ವಯಸ್ಸಾಗ್ತಾ ಇದ್ರೂ ಕೂಡ ನಿಮ್ಮಲ್ಲಿ ಧೈರ್ಯ ಶಕ್ತಿ ಮಾತ್ರ ಕಡಿಮೆಯಾಗಿಲ್ಲ ಎಂದು ತಾರಕ್ ಹೇಳ್ತಾ ಇದ್ದಾಗಲೇ ತಾರಕ್ನ ಮಾತುಗಳಿಗೆ ಕಿವಿನ ಗೊಡದ ಸೌರಭ್ ಹೇಳಿದ ಆ ಕ್ಷಣವನ್ನು ಊಹಿಸಿಕೊಳ್ಳೋದಕ್ಕೂ ಮುಂಚೆ ಭಯವಾಗಿದ್ದರಿಂದ ಅಕ್ಷತಾಳನ್ನು ಎಳೆದು ಹೊಡೆದನು. ಮೊದಲೇ ನಿನ್ನನ್ನು ಮನೆಗೆ ಹೋಗು ಅಂತ ಹೇಳ್ದೆ ಅಲ್ವಾ, ಮಧ್ಯದಲ್ಲಿ ಯಾಕೆ ನಿಂತೆ ನೀನು? ಈ ರೂಟ್ನಲ್ಲಿ ನಿನಗೆ ಹೋಗಬೇಕಾದ ಕೆಲಸ ಏನೇ ಇತ್ತು? ತಾರಕ್ ಮಾತನಾಡ್ತಾ ಇದ್ದಾಗಲೇ ಅಕ್ಷತಾಳನ್ನು ಹೊಡೆದಿದ್ರಿಂದ ಬ್ಯಾಲೆನ್ಸ್ ತಪ್ಪಿದ ಅಕ್ಷತಾ ಹೋಗಿ ತಾರಕ್ನ ಎದೆ ಮೇಲೆ ಬಿದ್ದುಬಿಟ್ಲು. ಮೇಡಮ್ ಎಂದು ಅಕ್ಷತಾಳ ಭುಜದ ಸುತ್ತ ಕೈ ಹಾಕಿ ಹಿಡಿಯಲು ಹೊರಟಿದ್ದ ತಾರಕ್ನನ್ನು ನೋಡಿ ರೋಷದಿಂದ ಅಕ್ಷತಾಳನ್ನು ತನ್ನ ಮೇಲೆ ಏಳ್ಕೊಂಡ ಸೌರಭ್. ತಾರಕ್ ಸೌರಭನನ್ನು ಕೋಪದಿಂದ ನೋಡ್ತಾ, ಹೀಗೆ ಹೆಂಗಸರ ಮೇಲೆ ಕೈ ಮಾಡೋದು ಎಂದು ತಾರಕ್ ಹೇಳ್ತಾ ಇದ್ದಾಗಲೇ ಸೌರಭ್ ಅಂತೂ ಕೋಪದಿಂದ ಬೆರಳು ತೋರಿಸ್ತಾ, ನನ್ನ ಹೆಂಡತಿಯನ್ನು ರಕ್ಷಣೆ ಮಾಡಿದೆ ಎಂದು ಒಂದೇ ಒಂದು ಕಾರಣದಿಂದ ನೀನಿನ್ನೂ ಉಸಿರಾಡ್ತಾ ಇದೀಯ, ಅದನ್ನೇ ನೆಪವಾಗಿ ನೀನೇನಾದ್ರು ಇಟ್ಕೊಂಡು ಹೆಚ್ಚಾಗಿ ಮಾತನಾಡಿದರೆ ನಿನ್ನ ಉಸಿರನ್ನು ತೆಗೆಯೋದು ನನಗೆ ಕ್ಷಣದ ಕೆಲಸ, ನೆನ್ಪಿಡು ಎಂದು ಗಂಭೀರವಾದ ಧ್ವನಿಯಲ್ಲಿ ಸೀರಿಯಸ್ ಆಗಿ ವಾರ್ನಿಂಗ್ ಕೊಟ್ಟ. ಅಕ್ಷತಾಳನ್ನು ರೋಷದಿಂದ ಎಳ್ಕೊಂಡು ಹೋಗಿ ಕಾರ್ನಲ್ಲಿ ತಳ್ಳಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟೇ ಹೋದನು ಸೌರಭ್. ಅದಕ್ಕೂ ಮುಂಚೆನೇ ಸೌರಭ್ನ ಹಿಂದೆ ಹೋಗ್ತಾ ಇದ್ದ ಅಕ್ಷತಾ ಒಂದು ಬಾರಿ ಹಿಂದೆ ತಿರುಗಿ ತಾರಕ್ನನ್ನು ನೋಡಿ ಸಾರಿ ಮತ್ತು thanks ಎಂದು ತುಟಿಗಳನ್ನು ಮಾತ್ರ ಅಲುಗಾಡಿಸಿ ಹೇಳಿ ನಕ್ಕಂತೆ ತನ್ನ ತುಟಿಗಳನ್ನು ಬೆರಳುಗಳಿಂದ ಅಗಲಿಸಿ ಹೇಳಿದ್ಲು ಅಕ್ಷತಾ. ಅವರ ಕಾರು ರಸ್ತೆಯ ಮೇಲೆ ಧಾವಿಸಿ ಹೋಗ್ತಾ ಇದ್ರು. ಇನ್ನೂ ಅಕ್ಷತಾಳ ನೋಟ ನಗುವಿನಲ್ಲೇ ನಿಂತು ಹೋಗಿದ್ದರಿಂದ ತಾರಕ್ ಸೌರಭ್ ಅವನ ಕಾರು ಕಣ್ಮರೆಯಾಗುವವರೆಗೂ ನೋಡಿ, ಗಂಡನಿಗೆ ಅಹಂಕಾರ ಒಂದು ರೇಂಜ್ನಲ್ಲಿ ಇದ್ದರೆ ಹೆಂಡತಿ ಕೂಡ ಸ್ವೀಟಾಗಿ ಮುದ್ದಾಗಿ ಇದ್ದಾಳೆ ಎಂದು ಅಕ್ಷತಾಳ ಮೇಲೆ ಅಭಿಮಾನವನ್ನು, ಅಕ್ಷತಾಳನ್ನು ಹೊಡೆಯೋದಕ್ಕೆ ಸಾಮ್ರಾಟ್ನ ಮೇಲೆ ಅಸಹ್ಯವನ್ನು ಅಟ್ the time develop ಮಾಡಿಕೊಂಡು ಹೊರಟ ಸೌರಭ್ ತನ್ನ ಮನಸ್ಸಿನಲ್ಲಿ. ಇತ್ತ ಸಂಜೆ ಆಫೀಸ್ ಸಮಯ ಮುಗಿದಿದ್ರಿಂದ ಸ್ಟಾಫ್ ಎಲ್ಲರೂ ಒಬ್ಬೊಬ್ಬರಾಗಿ ಹೊರಗಡೆ ಹೋಗ್ತಾ ಇರಲು. ಇನ್ನೂ ಆ ದಿನಕ್ಕೆ ಅದೇ ಕೊನೆಯ ಬಾರಿಗೆ ಅಂಕಿತಾಳನ್ನು ನೋಡೋದು ಅಂತ ಅಂದ್ಕೊಂಡು ಪ್ರತಿದಿನ ಎಂದಿನಂತೆಯೇ ಹೋಗುವ ಮೊದಲು ಅಂಕಿತಾಳನ್ನು ತನ್ನ ಕ್ಯಾಬಿನ್ಗೆ ಕರೆದನು ಸಾಮ್ರಾಟ್. "May coming sir?" ಎಂದು ಡೋರ್ನ ನಾಕ್ ಮಾಡಿದ್ಲು ಅಂಕಿತಾ. "Yes, come in." Phone rear ಮಿರರ್ನಲ್ಲಿ ತನ್ನನ್ನು ತಾನು ನೋಡಿಕೊಂಡು ಒಮ್ಮೆ ಕ್ರಾಸ್ ಸೆಟ್ನ ಮಾಡ್ಕೊಳ್ತಾ ಹೇಳಿದನು ಸಾಮ್ರಾಟ್. "ಗುಡ್ ಈವ್ನಿಂಗ್ ಸರ್" ಎಂದು ನಗ್ತಾ ವಿಶ್ ಮಾಡಿ ಆ ದಿನ ತಾನು ಮಾಡಿದ ಡಿಸೈನ್ಗಳೆಲ್ಲವನ್ನ ಸಾಮ್ರಾಟ್ಗೆ ತೋರಿಸಲು ಶುರು ಮಾಡಿದ್ಲು ಅಂಕಿತಾ. ಅವಳ ನಗುವಿನೊಂದಿಗೆ ಮಾಡಿದ ಸುಂದರ ಕ್ಷಣಕ್ಕೆ ಹತ್ತಿರವೇ ನಿಂತು ಹೋಗಿದ್ದ ಸಾಮ್ರಾಟ್ಗೆ ಅಂಕಿತಾ ತನ್ನ ಲ್ಯಾಪ್ಟಾಪ್ ಓಪನ್ ಮಾಡಿ ಡಿಸೈನ್ಗಳನ್ನು ತೋರಿಸೋದು ತಿಳಿಯಲಿಲ್ಲ ಅವನಿಗೆ. ಲ್ಯಾಪ್ಟಾಪ್ನಲ್ಲಿ ಡಿಸೈನ್ಗಳನ್ನು ನೋಡದೇನೆ ಎದುರಿಗೆ ಇರುವ ಅಂಕಿತಾಳ ರೂಪವನ್ನು ಮಾತ್ರ ತನ್ನ ಕಣ್ಗಳಲ್ಲಿ ತುಂಬಿಕೊಳ್ತಾ ಇದ್ದ ಸಾಮ್ರಾಟ್ಗೆ ಅಂಕಿತಾಳ ಫೋನ್ ರಿಂಗ್ ಟೋನ್ ತೊಂದರೆ ಕೊಟ್ಟಿತು. ಆ ರಿಂಗ್ ಟೋನ್ ಶಬ್ದಕ್ಕೆ ಎಚ್ಚೆತ್ಕೊಂಡು ಸಾಮ್ರಾಟ್ಗೆ ಅಂಕಿತಾ ಫೋನನ್ನು ಸೈಲೆಂಟ್ನಲ್ಲಿ ಇಡೋದನ್ನು ನೋಡಿ, "ಕ್ಯಾರಿಯಾನ್ ಅಂಕಿತಾ" ಅಂದನು ಸಾಮ್ರಾಟ್. "ಹಾಗಾದರೂ ಪರವಾಗಿಲ್ಲ ಸರ್, ಇನ್ನಷ್ಟು ಹೊತ್ತು ಅಂಕಿತಾ ತನ್ನ ಕಣ್ಣುಗಳನ್ನು ಮುಂದೆಯೇ ಇರ್ತಾಳೆ" ಅಂತ ಅಂದ್ಕೊಂಡು ಹೇಳ್ದ. "It's okay sir, ಪರವಾಗಿಲ್ಲ, ನಾನು ಮತ್ತೆ ಮಾತಾಡ್ತೇನೆ" ಅಂತ ತನ್ನ ವಿವರಣೆಯನ್ನು ಮುಂದುವರಿಸಿದ್ಲು ಅಂಕಿತಾ. ಆದರೆ ಅಂಕಿತಾಳ ಫೋನ್ ಸುಮ್ಮನೆ ಇತ್ತಾ? ಮತ್ತೆ ಮತ್ತೆ ರಿಂಗ್ ಆಗ್ತಾನೆ ಇದ್ದಿದ್ರಿಂದ, "ಪ್ಲೀಸ್ ಅಂಕಿತಾ, ಅಂಕಿತಾ, ಕ್ಯಾರಿಯಾನ್, ಇಷ್ಟು ಬಾರಿ ಕರೆ ಮಾಡ್ತಾ ಇದ್ದಾರೆ ಅಂದರೆ ಏನಾದರೂ ಅರ್ಜೆಂಟ್ ಇರಬಹುದು" ಅಂದನು ಸಾಮ್ರಾಟ್. ಆ ಫೋನ್ ಯಾರಿಂದ ಬರ್ತಾ ಇದೆ ಎಂದು ಅಂಕಿತಾಗೆ ಗೊತ್ತಿದ್ದರಿಂದ ಇನ್ನು ಖಂಡಿತವಾಗಿ ಲಿಫ್ಟ್ ಮಾಡೋವರೆಗೆ ಆ ಫೋನ್ ನಿಲ್ಲೋದೇ ಇಲ್ಲ ಎಂದು ಅರ್ಥ ಮಾಡಿಕೊಂಡು, "ಎಕ್ಸ್ಕ್ಯೂಸ್ ಮೀ ಸರ್, ಪ್ಲೀಸ್" ಎಂದು ಆ ಕಡೆ ಪಕ್ಕಕ್ಕೆ ಹೋಗಿ ಹೇಳಿ ಸ್ವಲ್ಪ ಪಕ್ಕಕ್ಕೆ ಹೋಗಿ ಲಿಫ್ಟ್ ಮಾಡಿದ್ಲು ಅಂಕಿತಾ. ಅಂಕಿತಾ ಡೋರ್ ಹತ್ತಿರಕ್ಕೆ ಹೋಗ್ತಾ ಇದ್ದಂತೆಯೇ ಸಾಮ್ರಾಟ್ ಎದ್ದು ತನ್ನ ಹಿಂದಿನ ಭಾಗದಲ್ಲಿರುವ ಗ್ಲಾಸ್ ವಾಲ್ ಮುಂದೆ ನಿಂತು ಹೊರಗಿನ ವ್ಯೂವನ್ನು ನೋಡ್ತಾ ಇದ್ರೆ ಸಡನ್ನಾಗಿ ಅವನ ಕಣ್ಣು ಗೇಟ್ ಹತ್ತಿರ ಫೋನ್ಲಿ ಮಾತನಾಡ್ತಾ ಇದ್ದ ಅವನ ಮೇಲೆ ಬಿತ್ತು. ಯಾರವನು ಅಂತ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳಿ. ಗೊತ್ತಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಈ ಕತೆ ಮುಂದುವರಿಯುವುದು. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.